ಹಲಸಿನಕಾಯಿ ಕೀಳಲು ಮರ ಹತ್ತಿದ ಕೂಲಿ ಕಾರ್ಮಿಕ ಕಾಲು ಜಾರಿ ಕೆಳಗೆ ಬಿದ್ದು ಸಾವನ್ನಪ್ಪಿರುವ ಘಟನೆ ಕೊರಟಗೆರೆ ತಾಲೂಕಿನ ನೀಲಗೊಂಡನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಳಲಸಂದ್ರ ಗ್ರಾಮದ ಸಮೀಪ ಇರುವ ತೋಟದಲ್ಲಿ ನಡೆದಿದೆ. ಹುಳಿಸೊಪ್ಪನಹಳ್ಳಿ ಗ್ರಾಮದ ವೆಂಕಟಶಾಮಯ್ಯ ಮಗನಾದ ಮಧುಸೂದನ್ ಮೃತಪಟ್ಟ ಕೂಲಿ ಕಾರ್ಮಿಕ. ಘಟನೆಯ ಬೆನ್ನಲ್ಲೇ ಕಾರ್ಮಿಕನ ಸಾವನ್ನ ಮರೆಮಾಚಲು ತೋಟದ ಮಾಲೀಕ ಬಸವರಾಜು ಯತ್ನ ಮಾಡಿರುವುದಾಗಿ ಕುಟುಂಬಸ್ಥರು ಆರೋಪ ಮಾಡಿದ್ದಾರೆ. ಘಟನೆ ಸಂಬಂಧ ಕೋಳಾಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಸ್ಥಳಕ್ಕೆ ಪೊಲೀಸ್ ಠಾಣಾಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ವರದಿ ಮಂಜುಸ್ವಾಮಿ ಎಂಎನ್, ಕೊರಟಗೆರೆ.
ಹೆಸರುಗಳು ಉಳಸಪ್ಪನಹಳ್ಳಿ ಅಳಾಳಸಂದ್ರ ಗ್ರಾಮದ ಮುಖ್ಯಸ್ಥರು ಜಯರಾಮಣ್ಣ ಅಂತೇಳಿ, ಮಾಜಿ ಜಿಲ್ಲಾ ತಾಲೂಕ್ ಪಂಚಾಯತಿ ಶ್ರೀನಿವಾಸ ಮೂರ್ತಿ ಅಂತೇಳಿ, ಅಲ್ಲಿಂದ ಮಂಜಣ್ಣ ಅಂತೇಳಿ ಗ್ರಾಮ ಮೆಂಬರು ವೆಂಕಟಾಪುರ ವಾಸಿ, ಎಲ್ಲ ಊರಿನ ಪ್ರಮುಖ ಮುಖಂಡರಿಗೆ ತೀರ್ಮಾನ ಮಾಡ್ತೀವಿ, ನಾವೇನೇ ಏನು ಕಾನೂನು ಮೊರೆ ಹೋಗ್ಬೇಡ್ರಿ ಅಂತೇಳಿ ಒಂದು ತೀರ್ಮಾನ ಕೊಟ್ಟಿದ್ರು ಸ್ವಾಮಿ. ತೀರ್ಮಾನ ಕೊಟ್ಟಂಥ ಟೈಮಲ್ಲಿ ಈಗ ಆಯಿತು, ನಮ್ಮ ದೊಡ್ಡಮ್ಮನ ಕೇಳಿವಿ, ಸತ್ತಿರ ತಾಯಿನ ಕೇಳಿದ್ವಿ, ರಂಗಮ್ಮ ಅಂತ ಹೇಳೋ ಹೆಸರು ಕೇಳಿದಂಥ ಟೈಮಲ್ಲಿ ಈಗ ನಾವು ಸತ್ತಿರೋ ಹುಡುಗ ಮನುಷ್ಯನಿಗೆ ಬೆಲೆ ಕಟ್ಟಕ್ಕಾಗಲ್ಲ ಸರ್, ನಮಗೆ ದುಡ್ಡಿನ ಅವಶ್ಯಕತೆ ಬೇಡ, ನಮಗೆ ನ್ಯಾಯ ದೊರಕಿಸ್ಕೊಡಿ. ಏನಕ್ಕೆ ನಾವು ಸುಮಾರು ಸರಿ ಬಸವರಾಜು ಅಂತಕ್ಕಂಥ ಈ ಜಮೀನು ಓನರ್ಗೆ ಹೇಳಿದ್ವಿ, ಮನೆ ಹತ್ರ ಬಂದಾಗ ಕರ್ಕೊಂಡು ಹೋಗ್ಬೇಡ್ರಿ ಅಂತ ಹೇಳಿದ್ವಿ. ಆದರೂ ಉದ್ದಟತನ ಮಾಡಿ ಕರ್ಕೊಂಬಂದು ಇವತ್ತಿನ ದಿವಸ ಆ ಹುಡುಗನ ಜೀವಕ್ಕೆ ಕಾರಣ ಅಥವಾ ಜೀವ ಹೋಗಿದೆ. ಆದರೆ ಈ ನ್ಯಾಯಸರುಗಳು ಏನು ಹೆಸರು ಹೇಳಿದ್ರೆ ನಾನು ಜಯರಾಮಣ್ಣ, ಶ್ರೀನಿವಾಸ ಶ್ರೀನಿವಾಸ ಮೂರ್ತಿ ಅಂತ ಮಾಜಿ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಜ ಶ್ರೀನಿವಾಸ ಮೂರ್ತಿ, ಭೈರಪ್ಪ, ಆಮೇಲೆ ಚಂದ್ರಣ್ಣ ಅಂತೇಳಿ ರಾಮಯ್ಯನ ಮಗ ಕೆರೆಯಿಂದ ರಾಮಯ್ಯನ ಮಗ ಚಂದ್ರಣ್ಣ ಅಂತೇಳಿ, ಭೈರ ಭೈರಪ್ಪ ಅಂತೇಳಿ ಅಳಸಂತವರು, ಇನ್ನು ಇಷ್ಟು ಜನ ಸೇರಿ ಆ ಅಪರಾಧಿನ ಹೋಗಿ ಕೇಳಿ ನ್ಯಾಯ ತೀರ್ಮಾನ ಮಾಡ್ತೀನಿ ಅಂತೇಳಿ ತೀರ್ಮಾನ ಮಾಡೋಕ್ಕೆ ಬಿಟ್ಟರು. ಈ ಯಾರನ್ನ ನಮ್ಮ ಸತ್ತಿರೋ ವ್ಯಕ್ತಿನ ಕೇಳಿಬಿಟ್ಟು ನಮ್ಮ ದೊಡ್ಡಮ್ಮನ ಎಲ್ಲ ತೀರ್ಮಾನ ತಗೊಂಡು ನಮಗೇನು ಬೇಡಪ್ಪ ದುಡ್ಡು, ನಮ್ಗೆ ನ್ಯಾಯ ಬೇಕು ಅಂತ ನಾವು ಕೇಳ್ಕೊಂಡು, ಇಲ್ಲ ಸುಮ್ಮನಿರಮ್ಮ ಊರಲ್ಲಿ ಗಲಾಟೆಗಳು ಬೇಡ ಅಂತ ಹೇಳ್ಬಿಟ್ಟು ನ್ಯಾಯ ತೀರ್ಮಾನ ಮಾಡೋಕೆ ಹೋದಾಗ ಎರಡು ಲಕ್ಷ ಕೊಡ್ತೀನಿ ಅಂತ ಮನುಷ್ಯ ಒಪ್ಕೊಂಡಾಗ ನಮಗೆ ದುಡ್ಡಿನ ಅವಶ್ಯಕತೆ ಬೇಡ, ನಮ್ಮ ಮಗುನ ಕೊಡ್ರಿ ನಮಗೆ, ನಿಮ್ಮ ಮಗುವಿಗೆ ನಾವು ಇಪ್ಪತ್ತು ಲಕ್ಷ ಕೊಡ್ತೀವಿ, ನಮ್ಮ ದೊಡ್ಡಮ್ಮಗೆ ಯಾರು ಸಹ ದಿಕ್ಕಿಲ್ಲ, ಇಪ್ಪತ್ತು ಲಕ್ಷ ಕೊಡ್ತೀವಿ, ನಿಮ್ಮ ಮಗು ನಮಗೆ ಬರ್ಕೊಡಿ ಅಂತ ನಾವು ಕೇಳಿ ಸತ್ಯ ಸ್ವಾಮಿ. ಹಂಗಂತಂದ ಟೈಮಲ್ಲಿ ಅವ್ರು ಒಪ್ಪಿಲ್ಲ. ನಾವು ಇವ್ರು ನ್ಯಾಯ ಏನಪ್ಪ ನೀವು ಈ ಥರ ಮಾತಾಡಿದಾಗ ನಾವು ಏನೋ ನಾವು ಬೆಲೆ ಕೊಡಲ್ಲ, ನಾವು ಹೋಗ್ತೀವಿ, ನಾವು ಕಾನೂನು ಮರೆ, ನಾವು ಆವಾಗಲೂ ಹೇಳಿದಂತೆ ಇವಾಗ ಹೇಳೋದಂತೆ ಅಂತೇಳಿ ನಾವು ಹೋದಾಗ ಅಪರಾಧಿನೇ ಕರ್ಕೊಂಡು ಇವರು ಇಷ್ಟು ಜನ ಏನು ಹೆಸರು ಹೇಳಿದ್ದೀನೋ ಕೋಳಾಲ ಸ್ಟೇಷನ್ಗೆ ನನ್ನ ಹತ್ರ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ ಸ್ವಾಮಿ, ಅಲ್ಲಿ ಬಂದಿದ್ದಾರೆ, ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಹಳಸಿನಕಾಯಿ ಕದ್ದು ಕೀಳಕ್ಕೆ ಬಂದವನೇ ಅಂತೇಳಿ ಉಲ್ಟಾ ಕಂಪ್ಲೇಂಟ್ ಕೊಡ್ಸೋಕ್ಕೆ ಅಲ್ಲಿ ಬಂದಿದ್ದಾರೆ ಸ್ವಾಮಿ. ನಾವು ಹೋದ್ಮೇಲೆ ಈ ಥರ ಆಗಿದೆ ಸ್ವಾಮಿ. ಈಗ ಅವ್ರಿಗೆ ಹೇಳಿದ್ರೆ ಏನಪ್ಪ ಈ ಥರ ಮಾಡಿದ್ರೆ, ಕಾಲ್ ರೆಕಾರ್ಡ್ ಎಲ್ಲ ಇದೆ ನನ್ನ ಹತ್ರ, ಅಲ್ಲ ನಾವು ಕದ್ದು ಹಳಸಿನಕಾಯಿ ಕೀಳಕ್ಕೆ ಬಂದಿದ್ದೀವಿ ಅಂತ ಆ ಥರ ಶ್ರೀನಿವಾಸ ಮೂರ್ತಿ ಅನ್ನೋರಿಗೆ ಫೋನ್ ಮಾಡಿದ್ದೆ, ಗಡ್ಡದ ಮಂಜಣ್ಣ ಅಂತೇಳಿ ಅವ್ರಿಗೂ ಫೋನ್ ಮಾಡಿದ್ದೆ, ಅವ್ರು ಮಾತಾಡಿದ್ರೆ ಕಾಲ್ ರೆಕಾರ್ಡ್ ಇದೆ ನನ್ನ ಹತ್ರ. ಅವ್ರೇನು ಹೇಳ್ತಾರೆ, ನಾವು ಆ ಥರ ಉಲ್ಟಾ ಕಂಪ್ಲೇಂಟ್ ಕೊಟ್ಟರೆ ನಮ್ಮ ಜನ ಚಪ್ಪಲಿ ಹೊಡಿತಾರೆ, ಆ ಥರ ನಾವು ಮಾಡೋಕ್ಕಾಗ್ತದ ಪಾಂಡ್ರಂಗ, ಈಗ ಮಾಜೂಲ್ ಮಾಡೋಕೆ ಮುಂಚೆ ಅವ್ರಿಗೂ ಒಂದು ಹೇಳಿಕೆ ಕೊಡಬೇಕು ಅನ್ನೋ ಉದ್ದೇಶ ಕಂಪ್ಲೇಂಟ್ ಕೊಡೋಕೆ ಬಂದ್ವಿ ಅಂತ ಹೇಳ್ತಾರೆ. ಈಗ ನ್ಯಾಯ ತೀರ್ಮಾನ ಮಾಡ್ತೀನಿ ಅಂತ ಬಂದಿದ್ದವರು ಇಲ್ಲಿ ತೀರ್ಮಾನ ಬಗೆದಿದ್ದ ಕಾರಣ ಬಗೆಹರಿದಿ ಬಗೆಹರಿದಿಲ್ಲ.
ಬಗೆಹರಿದ ಅಪರಾಧಿನೇ ಪರ ವಹಿಸ್ಕೊಂಡು ಇವರು ಇಷ್ಟು ಜನ ಐದು ಜನ ಬಂದಿದ್ದಾರೆ ಸ್ವಾಮಿ. ಎಲ್ಲಿ ಊರಿನ ಮುಖಂಡರುಗಳಲ್ಲಿ ನ್ಯಾಯ ಎಲ್ಲಿದೆ? ಬಡವ್ರ ಪರ ಯಾರು ನ್ಯಾಯ ಕೊಡ್ತಾರೆ ಸ್ವಾಮಿ? ಈ ತರ ಮಾಡಿ ನಮಗೊಂದು ಇಲ್ಲಿ ನ್ಯಾಯ ಸಿಗದಂತ ಕಾರಣದಲ್ಲಿ ನಾವು ಕಾನೂನು ಮೊರೆ ಬಂದಿದ್ದೀವಿ. ನಮಗೆ ದುಡ್ಡಿನ ಅವಶ್ಯಕತೆ ಬೇಡ. ನಮಗೆ ಏನು ಈಗ ನಮ್ಮ ದೊಡ್ಡಮ್ಮನ ಮಗ ಸತ್ತಿದ್ದಾನೆ, ನಮಗೆ ನ್ಯಾಯ ಕೊಡಿಸ್ಬೇಕು.
ಈಗ ಜಮೀನ್ ಮಾಲೀಕರು ಅಲ್ಲಿ ಸ್ಟೇಷನ್ ಹತ್ರ ಬಂದಿದ್ರಾ?
ಹೌದು ಸ್ವಾಮಿ, ಈಗ ವಿಡಿಯೋ ಸಮೇತ ಇದೆ. ಆಮೇಲೆ ಅಲ್ಲಿ ಏನ್ ಮಾಡಿದ್ರು, ಜಯರಾಮಣ್ಣ ಅನ್ನೋರು ನನ್ನ ಮೇಲೆ ದೌರ್ಜನ್ಯ ಮಾಡಿದ್ರು. ಚಂದ್ರು ಅಂತೇಳಿ ಜಯರಾಮಣ್ಣ ಅಂತೇಳಿ ದೌರ್ಜನ್ಯ ಮಾಡಿದ್ರು. ಆ ದೌರ್ಜನ್ಯ ಮಾಡ್ತಿದ್ದಂಗೆ ಪೊಲೀಸರು ಬಂದು ಜಯರಾಮಣ್ಣನ ನನ್ನನ್ನು ಸ್ಟೇಷನ್ ಹತ್ರ ಏನು ಕೂಗಾಡ್ತೀರಾ, ಒಳಗಡೆ ಕರ್ಕೊಂಡೋಗಿ ಸ್ಟೇಷನ್ ಒಳಗಡೆ ದಬ್ಬಿದ್ರು. ಅವಾಗ ಜಯರಾಮಣ್ಣ ಬರೋ ಅವ್ನು ಯಾವ ಏನು ಮಾಡ್ಕೊತ ಮಾಡ್ಕೊಳ್ಳಿ, ನಮಗೂ ಗೊತ್ತಿದೆ ಏನು ಮಾಡಬೇಕು ಮಾಡ್ಕೊಂತೀವಿ ನಾವು ಅಂತೇಳಿ ಅಪರಾಧಿ ಕರ್ಕೊಂಡು ಕೊಳ್ಳಲ್ಲ ಟೌನ್ ಒಳಗಡೆ ಹೋದ್ರು ಸ್ವಾಮಿ. ಇಷ್ಟಾಗಿದೆ. ಅದು ಮುಗಿಸ್ಕೊಂಡು ನಾವು ಸೀದಾ ಪೊಲೀಸರು ಕರ್ಕೊಂಡು ಇಲ್ಲಿ ಮಾಜೂರು ಮಾಡೋದಕ್ಕೆ ಬಂದಿದ್ದೀವಿ ಸರ್.
ಮಾತಾಡಿ.
ನಮ್ಮಲ್ಲಿ ನಾಗರಾಜ ಅಂತೇಳಿ ನಮ್ಮ ಅಣ್ಣನ ಮಗನೇನು ಬೆಳಿಗ್ಗೆ ಏಳು ಗಂಟೆಗೆ ಅವ್ರ ಅಕ್ಕನಿಗೆ ಫೋನ್ ಮಾಡಿ ಬಂದವ ಇಲ್ಲಿಗೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಇವ್ರ ಕೆಲಸ ಆಗಿದ್ದ ಎರಡು ಮೂರು ವರ್ಷದಿಂದ ಇವ್ರ ಕೆಲಸ ಆಗಿದ್ದ, ರಾತ್ರಿ ಆಗಲು ಇವ್ರ ಕೆಲಸ ಆಗಿರೋನು. ಏಳು ಗಂಟೆಗೆ ಬಂದು ಈ ಥರ ಆಗಿದೆ. ನಮಗೆ ಎಂಟು ಎಂಟುವರೆಗೆ ವಿಷಯ ಗೊತ್ತಾಯಿತು.
ಎರಡ್ ಮೂರು ವರ್ಷದಿಂದ ಇಲ್ಲೇ ಕೆಲಸ.
ಇಲ್ಲಿ ಬಂದು ನೋಡುವಾಗ ಈ ಥರ ಆಗುತ್ತೆ, ಈ ವಿಷಯ ಏನಂತ ಗೊತ್ತಿಲ್ಲ. ಏಳು ರಾತ್ರಿ ಇಲ್ಲಿ ಕೆಲಸ ಮಾಡ್ತೀನಂತೆ.
ಹ್ಮ್
ಎನಿ ಟೈಮ್ ಇವ್ರ ಕೆಲಸ ಆಗಿರೋನು, ಯಾವಾಗಲೂ ಅಲ್ಲಿ ಮನೆ ಕಟ್ತಾರೆ, ರಾತ್ರಿ ಆಗಲೂ ಇವ್ರ ಕೆಲಸ ಆಗಿರೋನು.
ಹ್ಮ್
ಈಗ ಬೆಳಿಗ್ಗೆ ಏಳು ಗಂಟೆಗೆ ಅವ್ರ ಅಕ್ಕನೇ ಅವ್ರ ಅಮ್ಮನ ಫೋನ್ ಮಾಡಿ, ಅವ್ರ ಅಮ್ಮ ಕಣ್ಣು ಆಪರೇಷನ್ಗೆ ಎಲ್ಲ ಗೊರಿಬಿದ್ರಿಗೆ ಹೋಗೈತೆ. ಮೊನ್ನೆ ಅವ್ರ ಯಜಮಾನ ತೀರೋಗ್ಯಾರೆ, ಅವ್ರ ಮಗಳು ತೀರೋಗೈತೆ. ಆ ಎಮ್ಮಗೆ ಯಾರೂ ದಿಕ್ಕಿಲ್ಲ, ಯಾರೂ ಇಲ್ಲ ಸರ್. ಆ ಎಮ್ಮ ಏಕಾಂಗಿ.
ಹ್ಮ್
ಇರೋ ಮಗನು ಈ ಥರ ಆಗ್ಬಿಟ್ಟಾನೆ, ಏನು ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಸರ್.
ಏನಾಗಿರೋದು ಏನಾಗಿರೋದು
ಸರ್ ಏನಾಗಿದೆ ಗೊತ್ತಿಲ್ಲ ಸರ್.
ಏನಾಗಿರೋದು? ಏನಾಗ್ತದೆ ಡೆತ್ ಆಗಿರೋದು?
ಅದೇ ಚೆನ್ನಾಗಿದ್ದ,
ಇಲ್ಲ ಮರ
ಹ್ಮ್
ಆರಾಮಾಗಿದ್ದ, ಕೆಲಸ ಮಾಡೋ ಇವರಿಗೆ. ಬೆಳಿಗ್ಗೆನೂ ಬಂದು ಕೆಲಸಕ್ಕೆ ಬಂದ ಸರ್. ಊರಾಗೆಲ್ಲ ಹೇಳೋರು ಆರೂವರೆಗೆ ನಮ್ಮ ಅತ್ತಂಗಿರಲ್ಲ ಬಂದವನು ಇಲ್ಲಿ ಏನಾಯ್ತು ಅಂತ ಗೊತ್ತಿಲ್ಲ.
ಹ್ಮ್
ಇಲ್ಲಿ ನಾವು ಎಂಟು ಎಂಟುವರೆ ಬರೋಕೆ ಹಿಂಗಾಗೈತೆ.
ಏನಾಗಿತ್ತು ನೀವು ಬಂದು ನೋಡಿದಾಗ?
ಅಲ್ಲ, ಬ್ಲಡ್ ಎಲ್ಲ ಬಂದಿದೆಯಲ್ಲ, ಏನು?
ಹೌದು ಸರ್, ಬಂದಾಗ ಹಂಗಂತ ಹೇಳ್ತಾರೆ ಅವರು.
ಹಲಸಿನಕಾಯಿ ಕೀಳಕ್ ಹೋಗಿ ಬಿದ್ದು ಸತ್ತೋಗವನಿ ಅಂತ ನಮಗೆ ಮಾಹಿತಿ ಗುರುಗಳೇ.
ಹ್ಮ್
ಹಲಸಿನಕಾಯಿ ಈಗೆಲ್ಲ ಕಳ್ಳಿ ಪಳ್ಳಿ ಕಿತ್ತಾಕ್ತ ಅದು ನಾವು ಗೊತ್ತಾಗಲ್ಲ.
ಇರೋದು ಹೇಳ್ಬಿಡ್ರಿ ರಿಯಲ್.
ಹ್ಮ್
ಹಲಸಿನಕಾಯಿ ಕಿತ್ತವನೇ ಅಂತ ಯಾಕೆ ಅವ್ರು ಅವ್ರ ಜೊತೆಗೆ ಇದ್ರು. ಅವರು
ಹಲಸಿನಕಾಯಿ ಕೀಳಕ್
ಹ್ಮ್
ಈ ಬಸವರಾಜಪ್ಪ ವೆಂಕಟಾಪುರದವರು ಜೊತೆಗೆ ಇದ್ರು.
ಹತ್ತಿ
ಹ್ಮ್
ಅವರೇ ಕರ್ಕೊಂಬಂದಿರೋದು, ಗಾಡಿ ಕುಣಿಸ್ಕೊಂಡು ತಿಂಡಿ ತಿಂದ ಅಂತ ಹೇಳ್ತಾರೆ.
ಹ್ಮ್
ತಿಂಡಿ ತಂದು ತಿಂಡಿ ತಂದ ಜೊತೆಗೆ ಅವರೇ.
ಹ್ಮ್
ಆಮೇಲೆ ನಾವು ಬಂದಾಗ ನಾನು ಮ್ಯಾಗಡೆ ಇದ್ದೆ ಅಂತ ಏನೋ ಹೇಳ್ತಾರೆ. ಈ ನಮಗೊಂದು ನಾವು ಬಂದಾಗ ಈ ಥರ ಆಗಿದೆ ಸರ್,
ನೋಡ್ರಿ, ಅವ್ನು
ಹ್ಮ್ ಹ್ಮ್
ಈ ಥರ ಇದಾಗೋಯ್ತು.
ಬಿದ್ದ ಜಾಗದಲ್ಲಿ ಒಂದ್ ಚೂರು ಏನು ಸೇಕ್ ಆಗಿಲ್ಲ,
ಹ್ಮ್ ಫೋನ್ ಫೋನ್ ಮಾಡಿದ್ರು ಅಂದ್ರಲ್ಲ, ಎಷ್ಟು ಗಂಟೆ
ಆಮೇಲೆ
ಒಂದ್ ಚೂರು
ಮಾಡಿದ್ರು ಅವ್ರದ್ದು ಅವ್ರ ಅಕ್ಕೋರ್ಗೆ?
ಏಳು ಗಂಟೆ.
ಏಳು ಗಂಟೆಗೆ ಮಾಡಿದಂತ ಅಲ್ಲಿಗೆ ಏಳು ಗಂಟೆಗೆ ನಿಮ್ಮ ನಿಮ್ಮ ಹೆಂಗಸಿಗೆ ಮಾಡಿದ್ದು.
ಹ್ಮ್
ಅವ್ರ ತಾಯಿನೂ ಅಲ್ಲೇ ಸಹ ಗೋರಿ ಬಿದ್ದ ಗಂಡ ಆಪರೇಷನ್ ಕರ್ಕೊಂಡು ಹೋಗಿದ್ದು.
ಹ್ಮ್
ನಾವೆಲ್ಲ ಓಡ್ ಬಂದು ಇವರೆಲ್ಲ ಕರ್ಸ್ಕೊಂಡು ಈ ಥರ ಆಯ್ತು.
ಹ್ಮ್ ಏನು ಹೇಳ್ತಾರೆ ಜಮೀನ್ ಮಾಲೀಕರು?
ಅದಕ್ಕೆ
ಏನು ಹೇಳ್ತಾರೆ ಕೇಳಿದ್ರೆ?
ಮಾಲೀಕರು ಏನು ಹೇಳ್ತಾರೆ ಸರ್, ನಾವು ಹಂಗೆ ಹಿಂಗೆ ನಾನು ಅಲ್ಲಿ ಹೋಗಿದ್ದೆ ಇಲ್ಲಿ ಹೋಗಿದ್ದೆ, ಇಲ್ಲೇ ಅವರು ಹೇಳಿರು, ನಾನೇ
ಹ್ಮ್
ನಮಗ್ ಗೊತ್ತಿಲ್ಲ,
ಕರ್ಕೊಂಬಂದು ಹೇಳಿರು.
ಹ್ಮ್ ಹ್ಮ್ ಹೇಳಿ.
ನೀರಿಕ್ಕೋಕೆ ಬಿದ್ದು ಹೋಗಿದ್ವಿ ಅಂತಾರೆ.
ಕರ್ಕೊಂಬಂದು ನಾನೇ ಈ ಥರ ಇಲ್ಲಿ ಮ್ಯಾಗಡೆ ಇದ್ದೆ, ಈ ಥರ ಬಂದು ನೋಡು ಹಿಂಗಾಗಿತ್ತು ಅಂತ ಹೇಳಿದ್ರು.
ಹ್ಮ್
ಅಲ್ಲ, ಹಿಂದೆನೆ ಹಾಸ್ಪಿಟ್ಲಿಗೆ ಸೇರಿಸ್ಬೋದಾಯ್ತಲ್ವ ಬಿದ್ದಾಗ ಅಕಸ್ಮಾತ್ ಏನಾದ್ರು?
ಇವ್ರು ಇಲ್ಲೇ ಇದ್ರು. ಸೇರ್ಸ್ ಸಹ ಬಂದು ನೋಡಿವಿ, ಆಟ ತರಕ್ಕೇನೋ ಮಾಡಿವಿ, ಅಷ್ಟರೊಳಗೆ ಹೊರಟೋಗ್ಬಿಟ್ಟಿತ್ತು ಅಂತೇಳಿ ನಾನು ದೇವಸ್ಥಾನದ ಟ್ರಸ್ಟಿ ಧರ್ಮಸಿ ಅಲ್ಲಿ ದೇವಸ್ಥಾನದವಿದ್ದೆ.
ಹ್ಮ್ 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 ಹ್ಮ್
ಅಲ್ಲಿಗೆ ಒಂದು ನೋಡುವಾಗ ಇಲ್ಲಿ ಹಿಂಗೆ ಆಗೋಗ್ಬಿಟ್ಟಿತ್ತು.
ಹ್ಮ್
ಆಟ ನೋಡಿವಿ ಹಂಗೆ ಹಿಂಗೆ ಅಂತ ಹೇಳಿ ಯಾರು ಇಬ್ಬರು ಮಾರಿದ್ರು ಅಂತ ಅವ್ರನ್ನ ಕೇಳಿ ಗೊತ್ತಾತೆ.
ಹ್ಮ್
ಯಾರೋ ಇಬ್ಬರು ಮಾರಿದ್ರು.
ಹ್ಮ್
ಏನೈತೆ
ನೋಡಿ, ಈ ಸ್ಥಿತಿ ಮಾಡ್ಬಿಟ್ರು ನಮ್ಗೆ.
ಅವನೊಬ್ಬನೇ ಯಾರು ದಿಕ್ಕಿಲ್ಲ ಅಲ್ಲಿ.
ಹ್ಮ್
ಯಾವ ಗಂಡ ಸತ್ತಾಗ,
ನಮ್ಮ ಯಜಮಾನು ಸತ್ತಾರು, ಒಬ್ಬ ಮಗಳು ಸತ್ತಾರು.
ಮಗಳು ಸತ್ತಾಗ್ಯಾಳೆ.
ಹ್ಮ್
ಈ ಕಡೆ ಇವ್ನು ಹಿಂಗಾದ, ನನ್ನ ಯಾವ
ಏನಮ್ಮ ಹೆಸರು ನಿಮ್ಮ ಮಗಂದು? ಹೆಸರೇನು?
ಮಧುಸೂದನ.
ಮಧುಸೂದನ್. ಹ್ಞೂ
ಒಬ್ಬನೇ ಮಗನಾ?
ಹ್ಞೂ ಸರ್, ಒಬ್ಬನೇ ಮಗ. ಬೇಡ ಹೋಗ್ಬೇಡ ಅಂದ್ರು ಕರ್ಕೊಂಬಂದು ಕರ್ಕೊಂಬಂದು ಒಳ್ಳೆ ಮತ್ತೆ ಗಾಡಿ ನಿಲ್ಸದ ಫೋನ್ ಮಾಡೋದು.
ಹ್ಞೂ
ಕರ್ಕೊಂಬಂದು ಈ ಥರ ಮಾಡ್ಯಾರ ಸರ್ ನಮಗೆ. ನಮ್ಮ ಮಗನ ಹಿಂಗೆ ಮಾಡ್ಬಿಟ್ರು ಸರ್. ಇವತ್ತು ಕಣ್ಣು ಆಪ್ರೇಷನ್ಗೆ ಹೋಗ್ಬೇಕಾಯ್ತು, ಕಣ್ಣು ಕಾಣೋದಿಲ್ಲ ಸರ್.
ಹ್ಞೂ
ತೊಂದ್ರೆಗೆ ನಿಟ್ಟು.
ನಿಮ್ಮ ಹೆಸರೇನಮ್ಮ?
ರಂಗಮ್ಮ.
ಯಾವ ಊರು?
ಹೊಸಪ್ನಳ್ಳಿನ ಸರ್.
Audio Jungle.